ಚಾಕು, ಪೆಟ್ರೋಲ್ ಬಾಟಲ್ ನೊಂದಿಗೆ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ. ಹೌದು, ಗದಗ ನಗರದ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರಿಂದ ಪ್ರತಿಭಟನೆಯನ್ನು ನಡೆಸಲಾಗುತ್ತಿದೆ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಯಾವುದೇ ಬೇಡಿಕೆಗಳನ್ನು ಈಡೇರಿಸುತ್ತಿಲ್ಲ, ಜೊತೆಗೆ ನೇಮಕಾತಿಯನ್ನು ಕೂಡ ಕಾಯಂಗೊಳಿಸುತ್ತಿಲ್ಲವಂತ ಆಗ್ರಹಿಸಿ ಚಾಕು ಹಾಗೂ ಪೆಟ್ರೋಲ್ ಬಾಟಲ್ಗಳನ್ನು ಹಿಡಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇದೇ ವೇಳೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರೆ. ಇದರಿಂದಾಗಿ ಪೊಲೀಸರು ಅವರನ್ನು ತಡೆದಿದ್ದಾರೆ. ಕಾನೂನು ಸಚಿವರ ತವರೂರು ಗದಗದಲ್ಲಿಯೇ ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ನಡೆಸುತ್ತಿರುವುದು ದುರ್ದೈವದ ಸಂಗತಿ ಆಗಿದೆ.
ಆತ್ಮಹತ್ಯೆ ಮಾಡ್ಕೋಬೇಡ್ರಿ, ದಯವಿಟ್ಟು ಆತ್ಮಹತ್ಯೆ ಪ್ರಯತ್ನ ಮಾಡಬೇಡ್ರಿ. ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. We want justice. We want justice.
ಅಯ್ಯಯ್ಯೋ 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 ಅನ್ಯಾಯ, ಅನ್ಯಾಯ. We want justice. We want justice.
Manjushree ಆಯುಕ್ತಗೆ ಧಿಕ್ಕಾರ! ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತಗೆ ಧಿಕ್ಕಾರ! ಆರು ಸಾವಿರ ಕುಟುಂಬಕ್ಕೆ ಬೆಂಕಿ ಹಚ್ಚಿದ ಕಾಲೇಜು ಶಿಕ್ಷಣ ಇಲಾಖೆಯ ಮಂಜುಶ್ರೀಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ನಾಗರಿಕ ಸಮಾಜಕ್ಕೆ ಮಾನ್ಯ.
ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾನೂನು ಪ್ರಕಾರ ನಮಗೆ ಏನಾರ ಇವತ್ತು ಸವಲತ್ತು ಕೊಟ್ಟಿದ್ರೆ ಪ್ರಿನ್ಸಿಪಲ್ ಆಗ್ತಿದ್ರಿ. ಯಾಕಂದ್ರೆ ಹದಿನೆಂಟು ವರ್ಷ, ಹದಿನಾರು ವರ್ಷ, ಹದಿನೈದು ವರ್ಷ ಇವತ್ತಿಗೆ ಕಾನೂನು ಪ್ರಕಾರ ತೋರಿಸ್ತಾರ. ನಿಮಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಾವೆಲ್ಲರೂ ಸಹಿತ ಹತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಸೇವೆ ಸಲ್ಲಿಸೋರಿಗೆಲ್ಲರೂ ಕಾಯಮತ್ತೆ ಆಗ್ಬೇಕಾಗಿತ್ತು. ಬಹುತೇಕರು ಜೇಡಿ ಆಗ್ಬೇಕಾಗಿತ್ತು. ನಮ್ಮಲ್ಲಿ ಜೇಡಿಗಳು ಕಾನೂನು ತೋರಿಸ್ತಾರೆ ಅವರು ಬೆದರಿಕೆ ತೋರ್ಸಕ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅದಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿ ಕಾನೂನಂತೆ ಕಾನೂನು, ಅವರಪ್ಪನ ಏನ್ ಕಾನೂನು ಅಂದ್ರೆ ಇವತ್ತಂದ್ರೆ ಕಾನೂನಿನಲ್ಲಿ ಅಂದ್ರೆ ಇವತ್ತು ಮಾಡಿರ್ತಕ್ಕಂಥ ಮೇಡಮ್ ಅವರೇನು ಇವತ್ತು ಬಹಳಷ್ಟು ಜನರಿಗೆ ಮೊದಲನೇದು ನಮಗೆ ಇಲ್ಲಿ ವಯೋಮಿತಿ ಮೀರಾಗ್ಯದ. ಎರಡನೇದು ನೀವೆಲ್ಲರನ್ನ ನಿವೃತ್ತಿ ಅಂಚಿಗೆ ಬಂದ್ಬಿಟ್ರಿ ಈಗಾಗಲೇ. ಮೊಮ್ಮಕ್ಕಳ ಕಂಡ್ರಿ ನೀವೆಲ್ಲ, ಬಹುತೇಕರು ಮೊಮ್ಮಕ್ಕಳ ಕಂಡವ್ರು ಇಲ್ಲಿ ಬಂದಿರಿ. ಮಕ್ಕಳ ದೂರ ಮೊಮ್ಮಕ್ಕಳ ಕಂಡ್ರಿ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? We want, we want, we want. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ? We want, we want. ಬೇಕೇ ಬೇಕು, ಬೇಕೇ ಬೇಕು.
ಹೆಂಗ್ ಕೈ ಎತ್ರಿ ಹಿಂಗೆಲ್ಲ? ಹಂಗೆ ಹಂಗೆ ಬೇಕು, ಬೇಕೇ ಬೇಕು. We want. ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಲೇಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು.
We want, we want, we want. ಎಲ್ಲರೂ ಕೈ ಎತ್ರಿ, ಚೀರಿ. ನಿಮ್ಗೇನ ನೋವಾಯ್ತಲ್ಲ ನಿಮ್ಗ? ಅತಿಥಿ ಉಪನ್ಯಾಸಕರಿಗೆ ಸಂಕಟ ಆಗತ್ತಿಲ್ಲ ನಿಮ್ಗ? ಎತ್ರಿ, ಅಷ್ಟ ಕೂಗ್ರಿ. ಮನುಷ್ಯರಿದ್ರಿ, ಕೂಗ್ರಿ ಜೋರಾಗಿ. We want, we want, we want, we want, we want, want, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? We want justice! We want justice! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? We want justice! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕೌನ್ಸಿಲಿಂಗ್ ಪ್ರಕ್ರಿಯೆ. ಆರು ಸಾವಿರ ಕುಟುಂಬ ಬೀದಿಗೆ ಬಂದಿದೆ. ಅಯ್ಯಯ್ಯೋ ಅಯ್ಯಯ್ಯೋ, ಆರು ಸಾವಿರ ಕುಟುಂಬ ಬೀದಿಗೆ ಬಂದಿದೆ. ಆರು ಸಾವಿರ. We want
sir, ದಯವಿಟ್ಟು. ವಿಶೇಷವಾಗಿ ಭಾರತ ರತ್ನ ಶಿಲ್ಪಿ ಮಹಾಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾ- ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ. ಅತಿಥಿ ಉಪನ್ಯಾಸಕ ಬಂಧುಗಳೇ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಹತ್ತು ಸಾವಿರದ ಐನೂರು ಜನ ತಮ್ಮ ಎಲ್ಲ ಬದುಕನ್ನ ಕೇಳಿಸಲ್ಲ ಸ್ಲೋಗನ್ ಹೋಗೋಣ ಅಂತೀರಾ? ಬೇಕೇ ಬೇಕು.